ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟು ಮುನ್ನಡೆಸುತ್ತಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಯಾವತ್ತಾದರೂ ಆತ್ಮಿಕವಾಗಿ ಸೋತಂತ ಅನುಭವಕ್ಕೆ ನೀನು ಹೋಗಿದ್ದೀಯಾ? ನಿನ್ನ ಪ್ರಾರಂಭದ ದಿನಗಳು, ನೀನು ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದ ದಿನಗಳು ಹೇಗಿದ್ವು, ಇಂದಿನ ದಿನಗಳು ಹೇಗಿದ್ದಾವೆ ಅಂತೇಳಿ ಎಂದಾದರೂ ಆಲೋಚನೆ ಮಾಡಿದ್ದೀಯಾ? ನಾನು ಕರ್ತನ ಕೃಪೆಯಿಂದ 25 ವರ್ಷಗಳ ಕಾಲ ಸೇವೆ ಮಾಡಿ ಸರಿಸುಮಾರು 26-27 ವರ್ಷ ಕ್ರೈಸ್ತಿಯ ಜೀವಿತವನ್ನು ನಾನು ಜೀವಿಸಿದ್ದೇನೆ. ನಾನು ನನಗಿಂತಲೂ ಹಿರಿಯ ತಲೆಮಾರಿನವರು ಅಥವಾ ನನಗಿಂತಲೂ ಹಿರಿಯ ವಿಶ್ವಾಸಿಗಳನ್ನ, ಹಿರಿಯ ಸೇವಕರನ್ನ ನಾನು ನೋಡ್ಕೊಂಡು ಬಂದಿದ್ದೇನೆ. ಮತ್ತು ನನ್ನ ತಲೆಮಾರಿನವರು ವಿಶ್ವಾಸಿಗಳು ಮತ್ತು ಸೇವಕರನ್ನ ನೋಡ್ಕೊಂಡು ಬಂದಿದ್ದೇನೆ. ಮತ್ತು ನನ್ನ ಮುಂದಿನ ಪೀಳಿಗೆ ಆಗಿರುವಂಥ, ಮುಂದಿನ ತಲೆಮಾರಾಗಿರುವಂಥ ಇಂದಿನ ಯುವ ಪೀಳಿಗೆಯನ್ನು ಸಹ ನಾನು ನೋಡ್ಕೊಂಡು ಬಂದಿದ್ದೇನೆ. ಆದರೆ ಈ ಮೂರು ಪೀಳಿಗೆಗಳನ್ನ ನೋಡುವಾಗ ಆತ್ಮಿಕ ಜೀವಿತ ಬಹಳ ಅಸ್ತವ್ಯಸ್ತವಾಗಿದೆ. ನಾನು ಹಾಗಾಗಿ ಈ ದಿನ ನಿಮ್ಮ ಮಧ್ಯದಲ್ಲಿ ಮಾತಾಡ್ಲಿಕ್ಕಿರುವಂಥ ವಿಷಯ ತಿರುಗಿ ಉಜ್ಜೀವನ ಬೇಕಾಗಿದೆ ಎಂಬುದಾಗಿ. ಯಾಕಂದ್ರೆ ನಾನು ಯೇಸು ಕ್ರಿಸ್ತ ನಂಬುವಾಗ ನನಗಿಂತ ಮೊದಲಿದ್ದಂಥ ಭಕ್ತರು, ನನಗಿಂತ ಮೊದಲಿದ್ದಂಥ ವಿಶ್ವಾಸಿಗಳು, ನನಗಿಂತ ಮೊದಲಿದ್ದಂಥ ಆ ಸೇವಕರು ಅವರ ಜೀವನ ಶೈಲಿ ನಮಗೆ ಮಾದರಿಯ ಜೀವಿತವನ್ನ ಕೊಟ್ಟು ಅವರು ನಾವು ಹೇಗೆ ಜೀವಿಸಬೇಕೆಂಬುದ ಕಲಿಸ್ಕೊಟ್ಟು ಹೋಯ್ತು. ಈಗ ನಾವು ಯೇಸು ಕ್ರಿಸ್ತ ನಂಬಿದಾಗಿದ್ದಂಥ ನಂಬಿಕೆಗೂ ಈಗ ಇರುವಂತ ನಂಬಿಕೆಗೂ ಬಹಳ ಅಸ್ತವ್ಯಸ್ತವಾಗಿದೆ. ಒಬ್ಬ ಸೇವಕರು ಹೀಗೆ ಹೇಳ್ತಾರೆ, ಪ್ರಾರಂಭ ದಿನಗಳಲ್ಲಿ ನಮ್ಮ ಜೀವಿತಕ್ಕೆ ಬೇಕಾದ್ದು ಏನೂ ಇರ್ತಿರ್ಲಿಲ್ಲ, ಆದ್ರೆ ನಂಬಿಕೆ ಇರ್ತಾ ಇತ್ತು ಎಂಬುದಾಗಿ. ಆದರೆ ಇಂದು ಎಲ್ಲ ಇದೆ, ಆದರೆ ನಂಬಿಕೆ ಇಲ್ಲ ಎಂಬುದಾಗಿ ಆ ಸೇವಕರು ಹೇಳ್ತಾರೆ. ಹಾಗಾಗಿ ಆತ್ಮಿಕ ಜೀವಿತ ಬಹಳ ಅಸ್ತವ್ಯಸ್ತವಾಗಿದೆ. ಪ್ರಿಯ ದೇವ ಮಗುವೆ, ನೀನ್ ಎಂದಾದ್ರೂ ಆಲೋಚನೆ ಮಾಡಿದ್ಯಾ, ನೀನ್ ಯೇಸು ಕ್ರಿಸ್ತ ನಂಬಿದಾಗ ಹೇಗಿದ್ದೆ, ಇಂದು ಹೇಗಿದ್ದೆ ಎಂಬುದಾಗಿ? ನಿನ್ನ ನಂಬಿಕೆ ಜೀವಿತ ಪ್ರಾರಂಭದಲ್ಲಿ ಹೇಗಿತ್ತು, ಇಂದು ನಿನ್ನ ನಂಬಿಕೆ ಜೀವಿತ ಹೇಗಿದೆ ಎಂಬುದಾಗಿ. ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಆ ವಿಷಯದಲ್ಲಿ ಮನವರಿಕೆ ಮತ್ತು ತಿಳುವಳಿಕೆ ಬೇಕಾಗಿರುವಂಥದ್ದು ಬಹು ಪ್ರಾಮುಖ್ಯ ಆಗಿದೆ. ಹಾಗಾಗಿ ಇಂದು ನಾವು ತಿರುಗಿ ಉಜ್ಜೀವನಕ್ಕಾಗಿ ಧ್ಯಾನಿಸಿಕೊಳ್ಳೋಣ. ನಮ್ಮ ಜೀವನದಲ್ಲಿ ತಿರುಗಿ ಉಜ್ಜೀವನ ಬೇಕು. ಉಜ್ಜೀವನ ಅಂದ್ರೆ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಉಜ್ಜೀವನ ಅಂದ್ರೆ ತಿರುಗಿ ಜೀವ ಹೊಂದೋದು ಅಂತೇಳಿ, ತಿರುಗಿ ಪ್ರಾಣ ಬರುವಂತೆ ಮಾಡೋದು ಎಂಬುದಾಗಿ. ಹಾಗಾಗಿ ಪ್ರಿಯದೇವ ಮಗುವೆ, ಇಂದು ನಾನು ನಮ್ಮ ಜೀವನದಲ್ಲಿ ಬೇಕಾದಂಥ ಮೂರು ಉಜ್ಜೀವನಗಳ ಬಗ್ಗೆ ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ನಮ್ಮ ಜೀವಿತಕ್ಕೆ ಬೇಕಾದಂಥ, ತಿರುಗಿ ನಮ್ಮ ಜೀವಿತದಲ್ಲಿ ಆಗಬೇಕಾದಂಥ ಮೂರು ಉಜ್ಜೀವನಗಳ ಕುರಿತಾಗಿ ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು, ನಮಗೆ ಉಜ್ಜೀವನ ಆಗಬೇಕಾಗಿರುವಂಥದ್ದು ದೇವರಲ್ಲಿ ನಮ್ಮ ಉಜ್ಜೀವನ.
ದೇವರಲ್ಲಿ ನಮ್ಮ ಉಜ್ಜೀವನ ಆಗಬೇಕಾಗಿದೆ. ಏನಿ ದೇವರಲ್ಲಿ ಉಜ್ಜೀವನ ಅಂದ್ರೆ? ಪ್ರಿಯ ದೇವ ಮಗುವೆ, ನೀನು ಒಂದ್ಸಾರಿ ಆಲೋಚನೆ ಮಾಡು. ಯೇಸು ಕ್ರಿಸ್ತ ನಂಬಿದ ಮೊದಲ ದಿನಗಳಲ್ಲಿ ನೀನು ಯೇಸು ಕ್ರಿಸ್ತನನ್ನ ಹೇಗೆ ಪ್ರೀತಿಸ್ತಾ ಇದ್ದೆ? ನೀನು ದೇವರನ್ನ ನಂಬಿದ ಮೊದಲ ದಿನಗಳಲ್ಲಿ ನೀನು ದೇವರ ವಿಷಯದಲ್ಲಿ ಎಷ್ಟು ಆಸಕ್ತನಾಗಿದ್ದೆ? ನೀನು ದೇವರು ನಂಬಿದಂತ ಮೊದಲ ದಿನಗಳಲ್ಲಿ ನೀನು ದೇವರನ್ನ ಹೇಗೆ ಅಂಟಿಕೊಂಡು ಬದುಕ್ತಾ ಇದ್ದೆ? ನೀನು ದೇವರು ನಂಬಿದಂತ ಮೊದಲ ದಿನಗಳಲ್ಲಿ ನೀನು ದೇವರಿಗಾಗಿ ಹೇಗೆ ಜೀವಿಸಿದ್ದೆ? ನೀನು ದೇವರನ್ನ ಎಷ್ಟಾಗಿ ಪ್ರೀತಿಸಿದೆ? ನಿನ್ನ ದೇವರನ್ನ ಎಷ್ಟಾಗಿ ಹಂಬಲಿಸ್ತಾ ಇದ್ದೆ? ಆದ್ರೆ ಅದೇ ವಿಶ್ವಾಸಿಯಾದಂತ ನೀನು 5 ವರ್ಷ 10 ವರ್ಷ ಕಳೆದು ಆದ ಮೇಲೆ ಇಂದು ನಮ್ಮ ಜೀವಿತವನ್ನು ನೋಡ್ಕೊಳ್ಳೋಣ. ನಿನ್ನ ಜೀವಿತ ನನ್ನ ಜೀವಿತ ನೋಡ್ಕೊಳ್ಳುವಾಗ ಅಂಥ ಆಸಕ್ತಿ ನಮಗೆ ದೇವರಲ್ಲಿದೆಯಾ ಅಂದ್ರೆ, ಪ್ರಾರಂಭದ ಆ ಆಸಕ್ತಿ, ಪ್ರಾರಂಭದ ಆ ಒಂದು ಬಯಕೆ, ಪ್ರಾರಂಭದ ಆ ಒಂದು ಸಂಗತಿಗಳು ದೇವರ ವಿಷಯದಲ್ಲಿ ಇಂದಿಲ್ಲ. ಹಾಗಾದ್ರೆ ಏನಾಗಿದೆ ನಮ್ಮ ಜೀವಿತದಲ್ಲಿ? ನಮಗಿದ್ದಂಥ ಆಸಕ್ತಿ, ಅಭಿಲಾಷೆ, ಪ್ರೀತಿ, ಬಯಕೆ, ದೇವರ ಮೇಲಿದ್ದಂಥ ಎಲ್ಲಾ ಸಂಗತಿಗಳು ಕ್ಷೀಣಿಸ್ತಾ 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 ಹೋಗ್ತಾ ಇದ್ದಾವೆ. ಪ್ರಿಯ ದೇವ ಮಗುವೆ, ನೀನು ಆಲೋಚನೆ ಮಾಡ್ಕೋ. ನೀನು ದೇವರ ಮೇಲಾಣ ಆಸಕ್ತಿ ವಿಷಯದಲ್ಲಿ, ದೇವರ ಮೇಲಾಣ ಪ್ರೀತಿಯ ವಿಷಯದಲ್ಲಿ, ದೇವರ ಮೇಲಾಣ ಆ ಒಂದು ತ್ಯಾಗ ಬಯಕೆ ವಿಷಯದಲ್ಲಿ ನೀನು ಕಡೆಯ ಕ್ಷಣದಲ್ಲಿರಬಹುದು. ಯಾಕಂದ್ರೆ ನಮ್ಮ ಜೀವ ಅಂದ್ರೆ ನಮಗಿದ್ದಂಥ ಆಸಕ್ತಿ, ಅಭಿಲಾಷೆ, ದೇವರ ವಿಷಯದಲ್ಲಿದ್ದಂಥ ಎಲ್ಲಾ ಸಂಗತಿ ನಮ್ಮನ್ನ ಬಿಟ್ಟು ಆಲ್ರೆಡಿ ಹೋಗಿರ್ಬೋದು. ಹಾಗಾದ್ರೆ ಒಂದು ವೇಳೆ ಇಂಥ ಸ್ಥಿತಿಯಲ್ಲಿ ನೀವು ಮತ್ತು ನಾನು ಇದ್ದಿದ್ದಾದ್ರೆ ಇವತ್ತು ನಮಗೆ ಆ ವಿಷಯದಲ್ಲಿ ಉಜ್ಜೀವನ ಬೇಕು. ಪ್ರಿಯ ದೇವ ಮಗುವೆ, ನಾನು ದೇವರ ವಿಷಯದಲ್ಲಿ ತಿರುಗಿ ಆಸಕ್ತನಾಗಬೇಕು. ಪ್ರಿಯ ದೇವ ಮಗುವೆ, ನನಗೆ ಮೊದಲಿದ್ದಂತ ಆ ಹಂಬಲ, ಮೊದಲಿದ್ದಂತ ಆ ಬಯಕೆ, ಮೊದಲಿದ್ದಂತ ಆ ಆಸೆ, ಮೊದಲಿದ್ದಂತ ದೇವರ ಮೇಲಾಣ ಪ್ರೀತಿ ತಿರುಗಿ ಸ್ಥಾಪಿಸಲ್ಪಡಬೇಕು. ಪ್ರಿಯ ದೇವ ಮಗುವೆ, ನಿನ್ ಸಂಗಡವೇ ಮಾತಾಡ್ತಾ ಇದ್ದೇನೆ. ತಿರುಗಿ ದೇವರ ಮೇಲಾಣ ಆಸಕ್ತಿ ವಿಷಯದಲ್ಲಿ ಉಜ್ಜೀವನಕ್ಕಾಗಿ ಪ್ರಾರ್ಥಿಸು. ಎರಡನೇದಾಗಿ ದೇವರ ವಾಕ್ಯದ ವಿಷಯದಲ್ಲಿ ನಮಗೆ ಉಜ್ಜೀವನ ಬೇಕಾಗಿದೆ. ಪ್ರಿಯ ದೇವ ಮಕ್ಕಳೇ, ನಾವು ಪ್ರಾರಂಭ ದಿನದಲ್ಲಿ ಯೇಸು ಕ್ರಿಸ್ತನ ವಾಕ್ಯಕ್ಕಾಗಿ ನಾವು ಎಷ್ಟು ಹಂಬಲಿಸ್ತಾ ಇದ್ವಿ. ಇವತ್ತು ನಮಗೆ ವಾಕ್ಯ ಗೊತ್ತಿರ್ಬೋದು, ಇವತ್ತು ನಮಗೆ ಸೇವಕರು ಗೊತ್ತಿರ್ಬೋದು, ಇವತ್ತು ನಮಗೆ ಎಲ್ಲ ವಾಕ್ಯಗಳು ತಿಳಿದಿರ್ಬೋದು, ಆ ಸಂದೇಶ ಈ ಸಂದೇಶ ಎಲ್ಲ ಗೊತ್ತಿರ್ಬೋದು. ಆದ್ರೆ ನೀನು ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ಯಾವ ಸಂದೇಶ ಗೊತ್ತಿತ್ತು? ಮೇ ಬಿ ನಿಮ್ಮ ಸಭಾಪಾಲಕರು ಏನೋ ಸಣ್ಣ ಸಣ್ಣ ವಾಕ್ಯಗಳನ್ನ ಕೊಡ್ತಾ ಇರ್ಬೋದೇನೋ, ನಿಮಗೆ ವಾಕ್ಯ ಸರಿಯಾಗಿ ಸಿಗ್ತಾ ಇರ್ಲಿಲ್ಲೇನೋ, ಆ ವಾಕ್ಯಕ್ಕಾಗಿ ನೀವು ಹಂಬಲಿಸ್ತಾ ಇದ್ರೇನೋ, ವಾಕ್ಯ ಸಂದೇಶಕ್ಕಾಗಿ ನೀವು ಬಯಸ್ತಾ ಇದ್ರೇನೋ. ಆದ್ರೆ ಇವತ್ತು ನೀವು ಆಲೋಚನೆ ಮಾಡ್ಕೊಳ್ರಿ, ಅದೇ ಹಂಬಲ ನಿಮಗಿದೆಯಾ ಎಂಬುದಾಗಿ. ಯಾಕಂದ್ರೆ ನನ್ನ ಜೀವನದಲ್ಲಿ ನಾನು ನೋಡುವಾಗ, ನಾನು ಯೇಸು ಕ್ರಿಸ್ತ ನಂಬುವಾಗ ನಮಗೆ ಸಂದೇಶಗಳು ಸಿಗ್ತಾ ಇರಲಿಲ್ಲ. ಅಂದು ಬಹಳ ಕ್ರೈಸ್ತತ್ವ ಬಹಳ ಕಡಿಮೆ ಇತ್ತು, ಸಭೆಗಳು ಬಹಳ ಕಡಿಮೆ ಇತ್ತು. ಆಗ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ನಮ್ಮ ಸಭಾಪಾಲಕರ ಹತ್ರ ಕುತ್ಕೊಂಡು ರಾತ್ರಿ ಹಗಲು ದೇವರ ವಾಕ್ಯಗಳನ್ನ ಕೇಳಿಸ್ಕೊಳ್ತಾ ಇದ್ವಿ. ನಮ್ಮ ಸಭಾಪಾಲಕರು ನನಗೆ ಇವತ್ತು ನಾನು ಬೋಧಿಸುವಂತ ಬೋಧನೆ ಹಾಗೆ ನನಗೆ ಬೋಧಿಸಿರ್ಲಿಲ್ಲ. ಅವರು ಆಡು ಭಾಷೆಯಲ್ಲಿ ಸಣ್ಣ ಸಣ್ಣ ವಾಕ್ಯಗಳನ್ನ ತಕೊಂಡು ನನಗೆ ರಾತ್ರಿ ಎಲ್ಲ ಬೋಧನೆ ಮಾಡ್ತಾ ಇದ್ರು. ನಾವು ವಾಕ್ಯ ಕಲೀಲಿಕ್ಕೆ ನೂರಾರು ಕಿಲೋಮೀಟರ್ ದೂರ ದೂರ ಹೋಗ್ತಾ ಇದ್ವಿ. ಆ ಸೇವಕರು ವಾಕ್ಯ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಈ ಸೇವಕರು ವಾಕ್ಯ ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತೇಳಿ ನಾವು ವಾಕ್ಯವನ್ನ ಕೇಳಲಿಕ್ಕೋಸ್ಕರವಾಗಿ ನಾವು ನೂರಾರು ಕಿಲೋಮೀಟರ್ ದೂರ ದೂರ ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಆ ಆಸಕ್ತಿ ನನಗಿದೆಯಾ ಎಂಬುದಾಗಿ ನೋಡುವಾಗ ನಾನಿಂದು ದೇವರ ವಾಕ್ಯಕ್ಕಾಗಿ ಹಗಲಿರುಳು ಆತನ ಸನ್ನಿಧಿಯಲ್ಲಿ ಕೂತ್ಕೊಂಡಿರ್ತೀನಿ. ಪ್ರಿಯ ದೇವ ಮಗುವೆ, ಇವತ್ತು ನಿಮ್ಮ ಜೀವನದಲ್ಲಿ ಆಲೋಚನೆ ಮಾಡ್ಕೊಳ್ರಿ. ಪ್ರಾರಂಭದಲ್ಲಿ ದೇವರ ವಾಕ್ಯದಲ್ಲಿದ್ದಂಥ ಆಸಕ್ತಿ, ದೇವರ ಮಾತಿನ ಮೇಲಿದ್ದಂಥ ನಂಬಿಕೆ, ದೇವರ ಮಾತಿನ ಮೇಲಿದ್ದಂಥ ಆ ಒಂದು ಹಿಡಿತ, ದೇವರ ವಾಕ್ಯಕ್ಕಾಗಿ ಏನ್ ಬೇಕಾದ್ರೂ ಮಾಡುವಂತ ಆ ಅಭಿಲಾಷೆ ಇಂದಿದೆಯಾ ಪ್ರಿಯ ದೇವ ಮಗುವೆ? ಇವತ್ತು ನಮ್ಮ ಮನೆಗಳಲ್ಲಿ ಬೈಬಲ್ಗಳಿದಾವೆ, ಆದ್ರೆ ಬೈಬಲ್ ಓದೋರಿಲ್ಲ. ಪ್ರಿಯ ದೇವ ಮಗುವೆ, ನನ್ಗೆ ಈಗಲೂ ನೆನಪಿದೆ, 2000ನೇ ಇಸ್ವಿಯಲ್ಲಿ ನನಗೆ ಮೊಟ್ಟ ಮೊದಲನೇದಾಗಿ ಹುಬ್ಬಳ್ಳಿಯಲ್ಲಿ ಒಬ್ಬರು ನನಗೆ ಬೈಬಲ್ ಕೊಟ್ಟರು. ಅವತ್ತು ನಾನು ಕಣ್ಣೀರಿಟ್ಟು ಪ್ರಾರ್ಥಿಸಿದೆ, ದೇವರೇ, ಈ ಬೈಬಲ್ಗೆ ನಾನು ಯೋಗ್ಯನಲ್ಲ, ಈ ಬೈಬಲ್ಗೆ ನಾನು ಯೋಗ್ಯನಲ್ಲ. ಅಂದು 60 ರೂಪಾಯಿ ಒಂದು ಬೈಬಲ್. ಆ 60 ರೂಪಾಯಿ ಬೈಬಲ್ ತಕೊಳ್ಳಿಕ್ಕೆ ನನಗೆ ಯೋಗ್ಯತೆ ಇಲ್ದಿದ್ದಾಗ, ನನಗೆ ಸಾಮರ್ಥ್ಯ ಇಲ್ದಿದ್ದಾಗ ಆ ಬೈಬಲ್ ಕೊಟ್ಟಾಗ ನಾನು ಕಣ್ಣೀರಿಟ್ಟಿದ್ದು ಇನ್ನೂ ನನ್ನ ಕಣ್ಮುಂದೆ ಇದೆ. ಆದ್ರೆ ಇವತ್ತು ಸಾಕಷ್ಟು ಬೈಬಲ್ಗಳು ಮನೆಗಳಲ್ಲಿ ಇರ್ತವೆ, ಆದ್ರೆ ಬೈಬಲ್ ಕುರಿತಾದಂತ ಆಸಕ್ತಿ ಇಲ್ಲ. ಹಾಗಾದ್ರೆ ದೇವರ ವಾಕ್ಯದ ಕುರಿತಾದಂತ ಅಭಿಲಾಷೆ, ದೇವರ ವಾಕ್ಯದ ಕುರಿತಾದಂತ ಆಸಕ್ತಿ ಇವತ್ತು ಮನುಷ್ಯನಲ್ಲಿ ದಿನ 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 ಕ್ಷೀಣಿಸಿ ಹೋಗ್ತಾ ಇದೆ. ದೇವರ ವಾಕ್ಯದ ಆಸಕ್ತಿಯನ್ನು ಕಳ್ಕೊಳ್ತಾ ಇದ್ದಾರೆ. ಇವತ್ತು ಆನ್ಲೈನ್ ಅಲ್ಲಿ ಸಂದೇಶ ಸಿಗ್ತಾ ಇದೆ, ಎಲ್ಲಿ ನೋಡು ಸಭೆಗಳು, ಎಲ್ಲಿ ನೋಡು ವಾಕ್ಯ ಹೇಳುವಂತವ್ರು, ಇವತ್ತು ಬಹಳಷ್ಟು ವಿಷಯದಲ್ಲಿ ಮುಂದುವರೆದಿದೆ. ಆದ್ರೆ ಹೃದಯದಲ್ಲಿ ನೋಡುವಾಗ ವಾಕ್ಯಗಳೆಂಬುದು ಇಲ್ಲವೇ ಇಲ್ಲ. ಕಾಲುಗಳನ್ನ ನೋಡುವಾಗ ಆ ಕಾಲುಗಳು ದೇವರ ವಾಕ್ಯದಲ್ಲಿ ನಡೆಯೋದೇ ಇಲ್ಲ. ಪ್ರಿಯ ದೇವ ಮಗುವೇ, ಆಲೋಚನೆ ಮಾಡ್ಕೋ, ಆಲೋಚನೆ ಮಾಡ್ಕೋ. ಇಂದು ದೇವರ ವಾಕ್ಯದ ಕುರಿತಾದಂತ ಉಜ್ಜೀವನ ನಿನಗೆ ಬೇಕಾಗಿದೆ ಎಂಬುದಾಗಿ. ಮೇ ಬಿ ದೇವರ ವಾಕ್ಯದ ಕುರಿತಾದಂತ ಆಸಕ್ತಿ ಆಲ್ಮೋಸ್ಟ್ ಸತ್ತೋಗಿರ್ಬೋದು ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ನಾನು ನೋಡಿದಂತ ಬಹುತೇಕ ವಿಶ್ವಾಸಿಗಳಲ್ಲಿ ದೇವರ ವಾಕ್ಯದ ಕುರಿತು ಯಾವುದೇ ಆಸಕ್ತಿ ಇರೋದಿಲ್ಲ. ದೇವರ ವಾಕ್ಯ ಬೈಬಲ್ ಓದ್ಬೇಕನ್ನುವಂತ ಯಾವ ಆಸಕ್ತಿ ಇರೋದಿಲ್ಲ. ಯಾಕಂದ್ರೆ ಅವರಿಗೆ ಅದು ದೇವರ ವಾಕ್ಯ ಅನ್ಸೋದಿಲ್ಲ. ಯಾವುದೋ ಸಂದೇಶ ಕೇಳಿಸ್ಕೊಳ್ಬೇಕಾ ಕೇಳಿಸ್ಕೊಳ್ತಾರೆ, ಯಾವುದೋ ಪ್ರೋಗ್ರಾಮ್ ನೋಡ್ಬೇಕಾ ನೋಡ್ಕೊಳ್ತಾರೆ. ಆದ್ರೆ ದೇವರ ವಾಕ್ಯವನ್ನ ಓದುವಂತ ವಿಷಯದಲ್ಲಿ ಅವರಲ್ಲಿದ್ದಂಥ ಆಸಕ್ತಿ ಸತ್ತು ಹೋಗಿದೆ. ಹಾಗಾದ್ರೆ ಇವತ್ತು ಅದು ನಿನ್ನ ಜೀವನದಲ್ಲಿ ಆಸಕ್ತಿ ಬೇಕಾಗಿದೆ. ದೇವರ ವಾಕ್ಯದ ಕುರಿತಾದಂತ ಉಜ್ಜೀವನ ನಿನಗೆ ಬೇಕಾಗಿದೆ ಪ್ರಿಯ ದೇವ ಮಗ್ಬೆ. ದೇವರ ವಾಕ್ಯದ ಕುರಿತಾದಂತ ಉಜ್ಜೀವನ ನಿನಗೆ ಬೇಕಾಗಿದೆ ಪ್ರಿಯ ದೇವ ಮಗ್ಬೆ. ಮೂರನೇದಾಗಿ ನಮ್ಮ ಜೀವಿತದಲ್ಲಿ ಉಜ್ಜೀವನ ಆಗಬೇಕಾಂತ ವಿಷಯ ಮೂರನೇದಾಗಿ ಯಾವ್ದಪ್ಪ ಅಂದ್ರೆ ಸಭೆ. ಪ್ರಿಯ ದೇವ ಮಗ್ಬೆ, ಪ್ರಾರಂಭದಲ್ಲಿ ನಾವು ಸಭೆಯನ್ನು ಎಷ್ಟು ಹಂಬಲಿಸಿದ್ವಿ. ನಾವು ಸಭೆಗಾಗಿ ಓಡುವಂಥದ್ದು, ಸಭೆಯಲ್ಲಿದ್ದು ಪ್ರಾರ್ಥಿಸುವಂಥದ್ದು, ಸಭೆಯಲ್ಲಿ ನಾವು ಸೇರುವಂಥದ್ದು, ಸಭೆಯಲ್ಲಿ ಕೆಲಸ ಮಾಡುವಂಥದ್ದು, ಸಭೆಯಲ್ಲಿ ಎಲ್ಲರೊಟ್ಟಿಗೂ ಐಕ್ಯವಾಗಿರುವಂಥದ್ದು, ಸಂತೋಷವಾಗಿರುವಂಥದ್ದು ಎಷ್ಟು ನಾವು ಮಾಡ್ತಾ ಇದ್ವಿ. ಆದ್ರೆ ಇವತ್ತು 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಆದ್ಮೇಲೆ ಆ ಆಸಕ್ತಿ ನಮಗಿದೆಯಾ? ಪ್ರಿಯ ದೇವ ಮಗುವೆ, ನಾವು ದೇವರು ನಂಬಿದಾಗ ನಮಗೆ ಸಭೆ ಅಂದ್ರೆ ಗೊತ್ತಿಲ್ಲ. ನಮ್ಮ ಸಭಾಪಾಲಕರು ಮನೆಯಲ್ಲಿ ಪ್ರಾರ್ಥನೆ ನಡೆಸ್ತಾ ಇದ್ರು. ಆ ಮನೆಯಲ್ಲಿ ಪ್ರಾರ್ಥನೆ ನಡೆಸುವಾಗ ನಾವು ಒಂದೊಂದು 10-20 ಜನ ಹೆಣ್ಮಕ್ಳು ಇರ್ತಿದ್ರು. ಅವರ ಮಧ್ಯೆ ನಾನು ಒಬ್ಬನು ಇರ್ತಿದ್ದೆ. ಅಲ್ಲಿ ಹೋದಾಗ ಅಲ್ಲಿ ನಮಗೆ ದೊಡ್ಡದಾಂತ ಆರಾಧನೆ ಇರ್ತಿರ್ಲಿಲ್ಲ, ದೊಡ್ಡದಾಂತ ಮ್ಯೂಸಿಕ್ ಸಿಸ್ಟಮ್ ಇರ್ತಿರ್ಲಿಲ್ಲ, ನಮಗೆ ದೊಡ್ಡದಾಂತ ಲೈಟಿಂಗ್ಸ್ ಇರ್ತಿರ್ಲಿಲ್ಲ, ಏನು ಇರ್ತಿರ್ಲಿಲ್ಲ. ಅಲ್ಲಿ ನಮಗೆ ಇರ್ತಿದ್ದು ದೇವರು ಮಾತ್ರ. ಅಲ್ಲಿದ್ದಂತ ಸಂತೋಷ ಇವತ್ತು ದೊಡ್ಡ ದೊಡ್ಡ ಕಟ್ಟಡಗಳಿರುವಂತ ಬಿಲ್ಡಿಂಗ್ ಅಲ್ಲಿ ಇಲ್ಲ. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ನೀನು ಸತಿ ಆಲೋಚನೆ ಮಾಡ್ಕೋ. ನಾವು ಯೇಸು ಕ್ರಿಸ್ತು ನಂಬುವಾಗ, ಹೋಗಿ ಆರಾಧನೆ ಮಾಡುವಾಗ ಆರಾಧನೆ ಒಳಗೆ ಮ್ಯೂಸಿಕ್ ಇರ್ತಿರ್ಲಿಲ್ಲ, ಲೈಟಿಂಗ್ಸ್ ಇರ್ತಿರ್ಲಿಲ್ಲ, ಒಳ್ಳೆ ಸಿಂಗರ್ಗಳು ಇರ್ತಿರ್ಲಿಲ್ಲ, ಯಾವುದೋ ಕೆಟ್ಟ ರಾಗದಿಂದ ಹಾಡ್ತಾ ಇದ್ರು, ಹಾಡುಗಳೇ ಇರ್ತಾ ಇರ್ಲಿಲ್ಲ ಅವತ್ತು. ಆದ್ರೆ ಅವತ್ತು ನಾವು ಆತ್ಮನಲ್ಲಿ ಪರವಶರಾಗ್ತಾ ಇದ್ವಿ, ದೇವರಿಗಾಗಿ ಮಾನಸಾಂತರ ಪಡ್ತಾ ಇದ್ವಿ, ದೇವರ ಸ್ಪರ್ಶಾನುಭವ ನಮಗುಂಟಾಗ್ತಾ ಇತ್ತು, ದೇವರ ಮಹಿಮೆ ನಾವು ಸಭೆಯಲ್ಲಿ ಅನುಭವಿಸ್ತಾ ಇದ್ವಿ. ಆದ್ರೆ ಇವತ್ತು ಅದಿಲ್ಲ ಪ್ರಿಯ ದೇವ ಮಗುವೆ. ಇವತ್ತು ಮ್ಯೂಸಿಕ್ಕು, ಬಿಲ್ಡಿಂಗು, ಇವತ್ತು ಸಿಂಗಿಂಗು ಇದರಲ್ಲಿ ಹೋಗ್ತಾ ಇದೆ ಹೊರತು ಸಭೆಯಲ್ಲಿದ್ದಂಥ ನಿಜವಾದಂಥ ಆಸಕ್ತಿ, ಅಭಿಲಾಷೆ ಸತ್ತು ಹೋಗ್ತಾ ಇದೆ. ಅದಕ್ಕೆ ಇವತ್ತು ಬಹಳಷ್ಟು ಜನ ಸಭೆಯಾಗಿ ಸೇರ್ಕೊಳ್ಳೋದನ್ನ ಮರೆತು ಬಿಟ್ಟಿದ್ದಾರೆ, ಸಭೆಯಾಗಿ ಕೂಡಿಕೊಳ್ಳೋದನ್ನ ಬಿಟ್ಟು ಬಿಟ್ಟಿದ್ದಾರೆ. ಪ್ರಿಯ ದೇವ ಮಗುವೆ, ನಿನ್ನ ಸಭೆಯ ಕುರಿತಿದ್ದಂಥ ಆಸಕ್ತಿ, ಮೊದಲಿದ್ದಂಥ ಆಸಕ್ತಿ ಇಂದಿದೆಯಾ? ಅಲ್ಲಿ ಏನ್ ಬೇಕಾದ್ರೂ ನಡೆದಿರಬಹುದು. ಯಾಕಂದ್ರೆ ನೀನು ಮೊದಲು ದೇವರಿಗೋಸ್ಕರ ಹೋಗ್ತಾ ಇದ್ದೆ. ಅವತ್ತು ಯಾರೇನ್ ಮಾಡಿದ್ರು ನಿನಗೆ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನೀನು ಮನುಷ್ಯನಿಗೋಸ್ಕರ ಹೋಗ್ತಾ ಇರೋದ್ರಿಂದ ಮನುಷ್ಯ ನನಗೆ ಅದನ್ನು ಮಾಡ್ತಾ ಇದ್ದಾನೆ, ನನ್ನನ್ನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ನನಗೆ ಇವ್ರು ಸರಿಯಾಗಿ ನೋಡ್ತಾ ಇಲ್ಲ, ಸಭಾಪಾಲಕರು ನನ್ನ ಗಮನಿಸ್ತಾ ಇಲ್ಲ, ನಾವ್ ಇದನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದೆ. ಪ್ರಿಯ ದೇವ ಮಗು, ಪ್ರಾರಂಭದಲ್ಲಿ ನಾವು ಹೀಗೆ ಹೋಗ್ತಾ ಇದ್ವಾ? ಇಲ್ವಲ್ಲ. ಪ್ರಾರಂಭದಲ್ಲಿ ಯೇಸು ಕ್ರಿಸ್ತನಿಗೋಸ್ಕರ ಹೋಗ್ತಾ ಇದ್ವಲ್ಲ, ದೇವರಲ್ಲಿದ್ದಾನಂತ ಹೋಗ್ತಾ ಇದ್ವಲ್ಲ, ದೇವರನ್ನ ಆರಾಧಿಸ್ತೀವಿ ಅಂತ ಅಲ್ಲಿ ಹೋಗ್ತಾ ಇದ್ವಲ್ಲ, ದೇವರ ಪ್ರಸಂಗ ಕೇಳೋದಕ್ಕೋಸ್ಕರ ಹೋಗ್ತಾ ಇದ್ವಲ್ಲ, ದೇವರಿಗಾಗಿ ಮಹಿಮೆ ಆಗಿ ಉಜ್ಜೀವನಗೊಳ್ಳೋದಕ್ಕೋಸ್ಕರ ಹೋಗ್ತಾ ಇದ್ವಲ್ಲ. ಇವತ್ತೆಲ್ಲಿದೆ ಪ್ರಿಯ ದೇವ ಮಗುವೆ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಮೊದಲನೇದಾಗಿ ನಿನ್ನ ಜೀವನದಲ್ಲಿ ದೇವರ ವಿಷಯದಲ್ಲಿ ಉಜ್ಜೀವನ ಆಗ್ಬೇಕು. ಮೊದಲಿದ್ದಂತ ಆಸಕ್ತಿ ತಿರುಗಿ ನಿನಗೆ ಬರಬೇಕು. ಮೇ ಬಿ ದೇವರ ಮೇಲಾಣ ಆಸಕ್ತಿ ಸತ್ತೋಗಿರ್ಬೋದು, ಇವತ್ತು ತಿರುಗಿ ಜೀವ ಬರೋದಕ್ಕೋಸ್ಕರ ಪ್ರಾರ್ಥನೆ ಮಾಡು. ಎರಡನೇದಾಗಿ ದೇವರ ವಾಕ್ಯದ ಮೇಲಾಣ ಆಸಕ್ತಿ, ದೇವರ ವಾಕ್ಯದಲ್ಲಿ ನಿನ್ನ ಜೀವಿತದಲ್ಲಿ ಬೇಕಾಂತ ಉಜ್ಜೀವನ. ಪ್ರಿಯ ದೇವ ಮಗುವೆ, ಆಲ್ಮೋಸ್ಟ್ ಲೋಕದೊಳಗೆ 95% ಜನರಿಗೆ ದೇವರ ವಾಕ್ಯದ ಮೇಲಾಣ ಜೀವ ಹೋಗ್ಬಿಟ್ಟಿದೆ. ಯಾಕಂದ್ರೆ ದೇವರ ವಾಕ್ಯದ ಕುರಿತು ಯಾವುದೇ ಆಸಕ್ತಿ ಇಲ್ಲ. ಹಾಗಾಗಿ ದೇವರ ವಾಕ್ಯದ ಕುರಿತಾಂತ ಉಜ್ಜೀವನ ನಿನಗೆ ಬೇಕಾಗಿದೆ. ಮೂರನೇದಾಗಿ ನಿನ್ನ ಸಭೆ, ನಿನ್ನ ಆರಾಧನೆ, ನಿನ್ನ ಸಭೆಯ ಐಕ್ಯತೆ. ಪ್ರಿಯ ದೇವ ಮಗುವೆ, ಈ ವಿಷಯದಲ್ಲಿ ಜೀವ ಇದೆಯಾ ಹೋಗಿದ್ಯಾ ಆಲೋಚನೆ ಮಾಡ್ಕೋ. ಒಂದು ವೇಳೆ ಅದು ಜೀವ ಇಲ್ಲದೆ ಅಂತ ಬದುಕು ನಿನ್ನದಾಗಿದ್ರೆ ಇವತ್ತು ಅಲ್ಲಿ ಉಜ್ಜೀವನ ಬೇಕಾಗಿದೆ. ದೇವರ ವಿಷಯದಲ್ಲಿ ಉಜ್ಜೀವನ, ದೇವರ ವಾಕ್ಯದ ವಿಷಯದಲ್ಲಿ ಉಜ್ಜೀವನ, ದೇವರ ಸಭೆಯ ವಿಷಯದಲ್ಲಿ ಉಜ್ಜೀವನ. ಪ್ರಿಯ ದೇವ ಮಗುವೇ, ಉಜ್ಜೀವನಕ್ಕೆ ಬರ್ತೀಯಾ? ತಿರುಗಿ ಬರ್ತೀಯಾ? ನಿನ್ನನ್ನು ಪ್ರೇರೇಪಿಸ್ಕೊಳ್ತೀಯಾ? ನನ್ನ ಮನವೇ ಯಾಕೆ ನೀನು ಸೋತು ಹೋಗಿರೋದು? ನನ್ನ ಮನವೇ ಯಾಕೆ ನೀನು ದೇವರಿಂದ ದೂರ ಹೋಗಿರೋದು? ನನ್ನ ಮನವೇ ಯಾಕೆ ದೇವರ ವಾಕ್ಯ ಓದದೇ ಇರ್ಬೋದು? ನನ್ನ ಮನವೇ ಯಾಕೆ ಸಭೆಯಿಂದ ಅಗಲಿರೋದಂತ ನಿನ್ನ ಆತ್ಮಕ್ಕೆ ನೀನು ಪ್ರಶ್ನೆ ಮಾಡ್ಕೋ. ಯಾಕಂದ್ರೆ ನಿನ್ನ ಕರ್ತನು ಇವತ್ತು ನಿನ್ನ ಉಜ್ಜೀವನವನ್ನು ಎದುರು ನೋಡ್ತಾ ಇದ್ದಾನೆ. ನಿನ್ನ ಜೀವಿತದಲ್ಲಿ ಸತ್ತು ಹೋದಂತ ಆಸಕ್ತಿಯ ಸಂಗತಿಗಳು ಇಂದು ಜೀವವುಳ್ಳವುಗಳಾಗಿ ಎದ್ದೇಳಬೇಕೆಂಬುದಾಗಿ ಬಯಸ್ತಾ ಇದ್ದಾನೆ ದೇವರು. ಒಣಗಿದ ಎಲುಬುಗಳಾದ ನಿನ್ನ ಜೀವಿತ ಇಂದು ಎದ್ದೇಳಬೇಕೆಂಬುದಾಗಿ ದೇವರು ಬಯಸ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ನೀನು ಮೊದಲು ನಿನ್ನ ಹೃದಯದಲ್ಲಿ ಆಸಕ್ತಿ ಅಂತ ಅಂದ್ಕೋ, ತಿರುಗಿ ಉಜ್ಜೀವನಗೊಳ್ಳು. ದೇವರ ವಿಷಯದಲ್ಲಿ, ದೇವರ ವಾಕ್ಯದ ವಿಷಯದಲ್ಲಿ, ದೇವರ ಸಭೆಯ ವಿಷಯದಲ್ಲಿ ದೇವರು ನಿನ್ನನ್ನ ಮಹಿಮೆಯಾಗಿ ಆಶೀರ್ವದಿಸಲಿಕ್ಕಿದ್ದಾನೆ. ಇದನ್ನ ಮರಿಲೇಬೇಡ. ಬನ್ನಿ, ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ದೇವರೇ, ನಿನ್ನ ವಾಕ್ಯದ ಮುಖಾಂತರ ನಿನ್ನ ಮಕ್ಕಳ ಮಧ್ಯದಲ್ಲಿ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಿಗೆ ಉಜ್ಜೀವನ ಕೊಡು ದೇವರೇ. ನಿನ್ನ ವಿಷಯದಲ್ಲಿ ಉಜ್ಜೀವನ, ನಿನ್ನ ವಾಕ್ಯದ ವಿಷಯದಲ್ಲಿ ಉಜ್ಜೀವನ ಅಪ್ಪ, ನಿನ್ನ ಸಭೆಯ ವಿಷಯದಲ್ಲಿ ಉಜ್ಜೀವನ ಅಪ್ಪ. ನಿನ್ನ ವಿಷಯದಲ್ಲಿ ಅವರು ಆಲ್ರೆಡಿ ಅವರೊಳಗೆ ಆಸಕ್ತಿ ಜೀವ ಕಳ್ಕೊಂಡೋಗಿರ್ಬೋದು ಅಪ್ಪ. ನಿನ್ನ ವಾಕ್ಯದ ವಿಷಯದಲ್ಲಿ ಆಸಕ್ತಿಯ ಆ ಜೀವವನ್ನ ಕಳೆದು ಹೋಗಿರ್ಬೋದಪ್ಪ. ನಿನ್ನ ಸಭೆಯ ವಿಷಯದಲ್ಲಿ ಆಸಕ್ತಿಯ ಜೀವಿತ ಕಳೆದು ಹೋಗಿರ್ಬೋದು ದೇವರೇ. ಪವಿತ್ರಾತ್ಮ ದೇವರೇ, ನಿನ್ನ ಜನರನ್ನ ಸಂಧಿಸು, ನಿನ್ನ ಜನರನ್ನ ತಿರುಗಿ ಸ್ಥಾಪಿಸು, ನಿನ್ನ ಜನರನ್ನ ರಿಸ್ಟೋರ್ ಮಾಡು ಪರಿಶುದ್ಧಾತ್ಮನೆ. ತಿರುಗಿ ನಿನ್ನಲ್ಲಿ, ನಿನ್ನ ವಾಕ್ಯದಲ್ಲಿ, ನಿನ್ನ ಸಭೆಯಲ್ಲಿ ನಿನ್ನ ಮಕ್ಕಳನ್ನ ಸ್ಥಾಪಿಸು ದೇವರೇ. ತಿರುಗಿ ನೆಲೆಗೊಳಿಸು ಪವಿತ್ರಾತ್ಮನೆ. ನಿನಗಾಗಿ ವೈರಾಗ್ಯವುಳ್ಳ ಜನರಾಗಿ ಮಹಿಮೆಯಾಗಿ ಜೀವಿಸುವಂತೆ ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.